ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನವೀನ್ ನರಸಿಂಹ ಮಾತಾಡ್ತಾ ಇದ್ದೀನಿ, ಯುವ ಕರ್ನಾಟಕ ವೇದಿಕೆ ಯುವ ಘಟಕದ ರಾಜ್ಯಾಧ್ಯಕ್ಷರು. ಸ್ನೇಹಿತರೆ, ಇವತ್ತಿನ ದಿವಸ ನಮ್ಮ ಟಿ ವಿ ಮಾಧ್ಯಮಗಳಾಗಿರ್ಬೋದು, ಯೂಟ್ಯೂಬ್ ಚಾನೆಲ್ಗಳಾಗಿರ್ಬೋದು, ಈ ಸುದ್ದಿ ವಾಹಿನಿಗಳು ಏನಿದೆ ನೋಡಿ, ನಮ್ಮ ನಾಡಿನ ಒಂದು ಸತ್ಯ ಸತ್ಯತೆಗಳು ಎಲ್ಲ ಕಾಪಾಡಬೇಕಾಗಿರೋದು ನಮ್ಮ ವಾಹಿನಿಗಳು. ನೀವು ಮೊನ್ನೆ ಅಷ್ಟೇ ನೋಡ್ತೀರಾ, ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಇಲ್ಲಿ ಮತ್ತೊಂದು ಪ್ರಕರಣಗಳಾಯಿತು. ಈ ವಿಚಾರಗಳನ್ನ ನಾವು ಎಲ್ಲೇ ಇದ್ರೂ ನಮಗೆ ಒಂದು ಐದು ನಿಮಿಷ ಟೈಮಲ್ಲಿ ನಾವು ಫೋನ್ ಎತ್ಬಿಟ್ಟು ನೋಡ್ತೀವಿ. ಆ ಫೋನ್ನಲ್ಲಿ ನಮಗೆ ಈ ವಿಚಾರಗಳನ್ನ ತಿಳಿಸ್ತಾ ಇರೋದು ನಮ್ಮ ಈ ಸುದ್ದಿ ಸುದ್ದಿವಾಹಿನಿಗಳು. ಅದೇ ರೀತಿ ನಮ್ಮ ಈ ಸುಗಂಧ ಟಿ ವಿ, ಈ ಸುಗಂಧ ಚಾನಲ್ ಏನಿದೆ, ಮುಂದಿನ ದಿನಗಳಲ್ಲಿ ಟಿ ವಿಗಳಲ್ಲಿ, ಚಾನಲ್ಗಳಲ್ಲಿ ಬರ್ತಕ್ಕಂತಹ ದಿನಗಳು ಇನ್ನೂ ಹತ್ತಿರದಲ್ಲಿದೆ. ಈ ಸುಗಂಧ ಟಿ ವಿ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎಲ್ಲ ರೀತಿಯ ವಿಚಾರಗಳನ್ನ ಜನರಿಗೆ ತಲುಪಿಸಬಹುದಾಗಿರ್ಬೋದು, ಸತ್ಯ ಸತ್ಯತ ಘಟನೆಗಳನ್ನು ಜನರಿಗೆ ಹೇರಿ ಹೇಗೆ ಯಾವ ರೀತಿ ಸ್ಪಂದಿಸಬೇಕು, ಆ ರೀತಿ ಕೆಲಸಗಳನ್ನ ಎಲ್ಲ ರೀತಿ ತುಂಬ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಸುದ್ದಿವಾಹಿನಿಗೆ ಮುಂದಿನ ದಿನಗಳಲ್ಲಿ ಜನರ ಜೊತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಜನಗಳ ಒಂದು ಹಿತನುಡಿಗಳಲ್ಲಿ, ಅವರ ಒಂದು ತೊಂದರೆಗಳಲ್ಲಿ ಸ್ಪಂದಿಸಿ, ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಈ ಸುದ್ದಿವಾಹಿನಿ ನಿಮ್ಮಲ್ಲಿ, ನಮ್ಮ ಬೆಂಗಳೂರಿನಲ್ಲಿ, ನಮ್ಮ ಕರ್ನಾಟಕದಾದ್ಯಂತ ಈ ಸುದ್ದಿವಾಹಿನಿ ಸುಗಂಧ ಟಿವಿಗೆ ಶುಭವಾಗಲಿ ಅಂತ ನಾನು ಕೇಳ್ಕೊತೀನಿ. ಅದೇ ರೀತಿ ನಮ್ಮ ಸುಗಂಧ ಟಿವಿ ಕನ್ನಡ ಚಾನಲ್ ಏನಿದೆ, ಈ ಸುಗಂಧ ಟಿವಿ ಕನ್ನಡ ಚಾನಲ್ ಅವರು ಆ, ಚಳುವಳಿ ಚಿಂತನೆ ಅಂತಕ್ಕಂಥ ಒಂದು ನ್ಯೂಸ್ ಪೇಪರ್ ಅನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇನ್ನೇನು ನಾಳೆ ಅಥವಾ ನಾಳಿದ್ದು, ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಚಳುವಳಿ ಚಿಂತನೆ ಅಂತಕ್ಕಂಥ ಒಂದು ನ್ಯೂಸ್ ಪೇಪರ್ ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಸುಗಂಧ ಟಿವಿ ಹಾಗೂ ಚಳುವಳಿ ಚಿಂತನೆ, ಈ ಎರಡೂ ಸಂಸ್ಥೆಗಳು ತುಂಬಾ ಬೃಹತ್ ಮಟ್ಟದಲ್ಲಿ ನಮ್ಮ ಬೆಂಗಳೂರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ ಒಂದು ಒಳ್ಳೆ ಹೆಸರಾಗಿ, ಒಂದು ಒಳ್ಳೆ ಕನ್ನಡಿಗರ ಧ್ವನಿಯಾಗಿ ಬೆಳಿಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.